ಇಂದು ಏಕಲವ್ಯ ಸೂಪರ್. ಎಲ್ಲರೂ ಕೂಡ ಏಕಲವ್ಯ ಭಯ ಪಡ್ತಾನೆ ಅಂತ ಅಂದ್ಕೊಂಡಿದ್ರು, ಆದ್ರೆ ಏಕಲವ್ಯ ಒಂದ್ ಸ್ವಲ್ಪನೂ ಕೂಡ ಭಯ ಪಡ್ಲಿಲ್ಲ, ಆರಾಮಾಗಿ ನಿಂತ್ಕೊಂಡಿದ್ದ. ಫಸ್ಟ್ ಟೈಮ್ Dasara ಆದ್ರೂ ಕೂಡ ಏಕಲವ್ಯ ಅಷ್ಟು ಪರ್ಫೆಕ್ಟ್ ಆಗಿ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗ್ತಿದ್ದಾನೆ. ಸೊ ಇವತ್ತು ಸಿಡಿಮದ್ದಿನ ತಾಲೀಮಿತ್ತು, ಏಕಲವ್ಯ ಒಂಚೂರು ಕೂಡ ಅಲುಗಾಡ್ಲಿಲ್ಲ. ಸೊ ಮಾವುತನ ಮಾತನ್ನ ಕೂಡ ಕೇಳ್ಕೊಂಡು ಮುಂದೆ ಸರಿದ, ಬಹಳಷ್ಟು ಚೆನ್ನಾಗಿ ಮುಂದೆ ಬಂದು ಆರಾಮಾಗಿ ಒಂದು ಸೊಂಡ್ಲನ್ನ ಎತ್ಕೊಂಡು ನಿಂತ್ಕೊಂಡಿದ್ದ. ಏಕಲವ್ಯನನ್ನ ನೋಡಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ನಿಮ್ಗೂ ಏಕಲವ್ಯ ಇಷ್ಟನಾ? ತಾಲೀಮಂತೂ ಇವತ್ತು ತುಂಬಾ ಚೆನ್ನಾಗಿ ನಡೆದಿದೆ. ಸೊ ಬೆಳಗ್ಗೆ ವಾಕ್ ಇರ್ಲಿಲ್ಲ, ಏನಕ್ಕೆ ವಾಕಿಲ್ಲ ಅಂತ ತುಂಬಾ ಜನ ಕೂಡ ನಿರೀಕ್ಷಣೆ ಮಾಡ್ತಾ ಇದ್ರು. ಆ ಬಳಿಕ ಗೊತ್ತಾಗುತ್ತೆ ಇವತ್ತು ಕುಶಲ ತೋಪು ತಾಲೀಮ್ ಅಂದ್ರೆ ಸಿಡಿಮದ್ದಿನ ತಾಲೀಮ್ ಇರುತ್ತೆ ಅಂತ. ಅದೇ ರೀತಿ ಸುಮಾರೊಂದು ಹನ್ನೊಂದು ಗಂಟೆ ಸುಮಾರಿಗೆ ಎಲ್ಲ ಆನೆಗಳನ್ನ ಅರಮನೆ ಮುಂಭಾಗ ಕರ್ಕೊ ಬರುತ್ತಾರೆ. ಅಲ್ಲಿ ಎಲ್ಲ ವ್ಯವಸ್ಥೆನ ಮಾಡಿರ್ತಾರೆ ಸಿಬ್ಬಂದಿ ವರ್ಗದವರೆಲ್ಲರೂ ಕೂಡ. ಸೊ ಸಿಡಿಮದ್ದು ಕೂಡ ಅಂದ್ರೆ ಫೈರಿಂಗ್, ಕೆನಾನ್ ಫೈರಿಂಗ್ ಕೂಡ ಮಾಡಲಾಗುತ್ತೆ. ಆನೆಗಳು ಸ್ವಲ್ಪವೂ ಕೂಡ ಗಾಬರಿ ಪಡೋದಿಲ್ಲ, ಸ್ವಲ್ಪ ಚೆನ್ನಾಗಿ ಪಳಗಿಸಿದ್ದಾರೆ ಅಂತಲೇ ಇದ್ರಲ್ಲೇ ಗೊತ್ತಾಗ್ತಾ ಇರುತ್ತೆ. ನೋಡಿ, ಏಕಲವ್ಯ ಕೂಡ ಅಷ್ಟೇನೆ ಚೆನ್ನಾಗಿ ಪ್ರತಿಯೊಂದು ಆನೆಗಳು ಕಂಚನ್ ಆಗಿರ್ಬೋದು. ಸೊ ಲಾಸ್ಟ್ ಟೈಮ್ ಸ್ವಲ್ಪ ಕಂಚನ್ ಭಯ ಪಟ್ಕೊಂಡಿದ್ದ, ಮತ್ತೆ ರೋಹಿತ್ ಕೂಡ. ಆದ್ರೆ ಈಗ ಯಾವ ಆನೆಗಳು ಕೂಡ ಭಯ ಪಟ್ಕೊಳ್ಳಿಲ್ಲ, ಮುಂದೆ ಆರಾಮಾಗಿ ನಡ್ಕೊ ಬಂತು. ಭೀಮಾ ಆಗಿರ್ಬೋದು, ಸೊ ಎಲ್ಲ ಆನೆಗಳು ಕೂಡ ಅಲ್ಲಿದ್ದಂಥ ಜನರು ಕೂಡ ನೋಡಿ ಖುಷಿ ಪಡ್ತಾರೆ. ಸಿಬ್ಬಂದಿ ವರ್ಗದವರು ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಯೂ ಕೂಡ ನಡೆಸ್ತಾರೆ. ಇವತ್ತು ಆ ಕೆನಾನ್ ಫೈರಿಂಗ್ ಒಂದು ಅದ್ಭುತ ಕಾರ್ಯಕ್ರಮ ಕೂಡ ಚೆನ್ನಾಗಿ ಯಶಸ್ವಿಯಾಗಿ ನಡೀತು. ಸಾಕಷ್ಟು ಜನ ಇದನ್ನ ಕಾರ್ಯಕ್ರಮವನ್ನ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ರು. ಅದೇ ಈ ರೀತಿ ಇವತ್ತು ನಡೆದಿದೆ. ಇವತ್ತು ಆನೆಗಳಿಗೆ ಬೆಳಗ್ಗೆ ವಾಕ್ಗೆ ಕರ್ಕೊಂಡು ಹೋಗೋದು ರೆಸ್ಟನ್ನು ಕೊಟ್ಟು ಇವತ್ತು ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಾರೆ. ಸಂಜೆ ವಾಕಿಂಗ್ ಇರುತ್ತೆ, ಮತ್ತೆ ನಾಳೆನೂ ಕೂಡ ಇರುತ್ತೆ. ಇನ್ನು ಒಂದು ಎರಡು ಮೂರು ದಿವಸಗಳ ಕಾಲ ವಾಕಿಂಗ್ ಅಷ್ಟೇ. ಯಾಕೆಂದ್ರೆ ಇನ್ನೇನು ನವರಾತ್ರಿ ಕೂಡ ಸ್ಟಾರ್ಟ್ ಆಯಿತು, ಎಲ್ಲ ಆನೆಗಳು ಕೂಡ ಸಜ್ಜಾಗಿದ್ದಾವೆ. ನಮ್ಮ ಮಹೇಂದ್ರ ಶ್ರೀರಂಗಪಟ್ಟಣ Dasara ಗೂ ಕೂಡ ರೆಡಿ ಇದ್ದಾನೆ. ನಮ್ಮ ಕ್ಯಾಪ್ಟನ್ ಕೂಲ್ Abhimanyu ಅಂಬಾರಿವರೆಗೂ ಕೂಡ ರೆಡಿ ಇದ್ದಾನೆ. ಕಂಪ್ಲೀಟ್ ಟ್ರೈನಿಂಗ್ ಎಲ್ಲವೂ ಕೂಡ ಮುಕ್ತಾಯದ ಹಂತಕ್ಕೆ ಬರುತ್ತಾ ಇದೆ. ನಿಮ್ಗೆ ಯಾವನೇ ಇಷ್ಟ ತಪ್ಪದೆ.